ಬಸವನಾಳ್ ಯತ್ನಾಳ್ ಅವರು ಬಿಜಾಪುರದಿಂದ ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು ಅಂತ ನನ್ನ ಕೋರಿಕೆ. ಶ್ರೀ ರೇಣುಕಾ ಯಲ್ಲಮ್ಮನ ಆಶೀರ್ವಾದ ಸದಾಕಾಲ ಇರಲಿ. ನಾವು ರಾಮದುರ್ಗದಿಂದ ಬಂದಿದ್ದೀವಿ ಕುಂಭಮೇಳಕ್ಕೆ. ನಮ್ಮ ಕಡೆಯಿಂದ ಆಶೀರ್ವಾದ ಯಾವಾಗಲೂ ಸದಾಕಾಲ. ಮುಂದಿನ ಮುಖ್ಯಮಂತ್ರಿ ನೀವೇ ಆಗೋದು. ರೇಣುಕಾ ಯಲ್ಲಮ್ಮನ ಇದರಿಂದ, ಆಶೀರ್ವಾದದಿಂದ ನೀವೇ ಮುಖ್ಯಮಂತ್ರಿ ಆಗಿ ಗೆದ್ದು ಬರೋದು ನೀವೇ. ಜೈ ರೇಣುಕಾ!
ನಾವು ಬೆಂಗಳೂರು ದಕ್ಷಿಣದಿಂದ ಬಂದಿದ್ದೀವಿ. ಬಸವರಾಜ್ ಗೌಡ್ ಯತ್ನಾಳ್ರು ನಮ್ಮ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಆಗಿ ಅಂತೇಳಿ ಈ ಮಹಾಕುಂಭಮೇಳದಲ್ಲಿ ಹರಕೆ ಹೊತ್ಕೊತಾ ಇದ್ದೀವಿ. ತಾಯಿ ಎಲ್ಲಮ್ಮನ ಒಂದು ಆಶೀರ್ವಾದ ಅವರಿಗೆ ಸದಾಕಾಲ ಇರಲಿ.
ಬಸವನಾಳ್ ಯತ್ನಾಳ್ ಅವರು ಬಿಜಾಪುರದಿಂದ ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು ಅಂತ ನನ್ನ ಕೋರಿಕೆ. ಶ್ರೀ ರೇಣುಕಾ ಯಲ್ಲಮ್ಮನ ಆಶೀರ್ವಾದ ಸದಾಕಾಲ ಇರಲಿ. ನಾವು ರಾಮದುರ್ಗದಿಂದ ಬಂದಿದ್ದೀವಿ ಕುಂಭಮೇಳಕ್ಕೆ. ನಮ್ಮ ಕಡೆಯಿಂದ ಆಶೀರ್ವಾದ ಯಾವಾಗಲೂ ಸದಾಕಾಲ. ಮುಂದಿನ ಮುಖ್ಯಮಂತ್ರಿ ನೀವೇ ಆಗೋದು. ರೇಣುಕಾ ಯಲ್ಲಮ್ಮನ ಇದರಿಂದ, ಆಶೀರ್ವಾದದಿಂದ ನೀವೇ ಮುಖ್ಯಮಂತ್ರಿ ಆಗಿ ಗೆದ್ದು ಬರೋದು ನೀವೇ. ಜೈ ರೇಣುಕಾ!
ನಾವು ಬೆಂಗಳೂರು ದಕ್ಷಿಣದಿಂದ ಬಂದಿದ್ದೀವಿ. ಬಸವರಾಜ್ ಗೌಡ್ ಯತ್ನಾಳ್ರು ನಮ್ಮ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಆಗಿ ಅಂತೇಳಿ ಈ ಮಹಾಕುಂಭಮೇಳದಲ್ಲಿ ಹರಕೆ ಹೊತ್ಕೊತಾ ಇದ್ದೀವಿ. ತಾಯಿ ಎಲ್ಲಮ್ಮನ ಒಂದು ಆಶೀರ್ವಾದ ಅವರಿಗೆ ಸದಾಕಾಲ ಇರಲಿ. ಜೈ.